Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ತಂಗಿ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಮಾರ್ನಿಂಗ್ಗೆ ಫ್ರೆಶ್ ಆಗಿಬಿಟ್ವಿ. ಯಾಕಂದರೆ ಬೆಳಿಗ್ಗೆನೇ ನನ್ನ ತಂಗಿ ಎದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾಳೆ. ಮತ್ತು ಸೋಲಾರ್ ಫಿಕ್ಸ್ ಮಾಡೋಕ್ಕೆ ಮ್ಯಾಟ್ ಹಾಕೋಕ್ಕೆ ಬರ್ತಾರೆ. ಬೇಗನೆ ಫ್ರೆಶ್ ಆಗಿಬಿಟ್ಟು ಅಡುಗೆ ಎಲ್ಲ ಮಾಡಿ ಇಟ್ಕೊಬಿಡೋಣ, ಮತ್ತು ಒಳಗಡೆ ಬರೋಕ್ಕಾಗಲ್ಲ, ಸ್ವಲ್ಪ ಮಧ್ಯಾಹ್ನ ಈವ್ನಿಂಗ್ ಆಗ್ಬೋದು ಅಂತ ಹೇಳ್ಕೊಂಡು ಅವಳು ಪಲಾವ್ ಮಾಡ್ತಾಯಿದ್ದಾಳೆ. ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಎಲ್ಲ ಹಾಕಿ ಅದಕ್ಕೆ ತರಕಾರಿನೂ ಹಾಕ್ಬಿಟ್ಟಿದ್ದಾಳೆ. ಯಾಕಂದರೆ ನಾವು ಮಧ್ಯಾಹ್ನದ ಒಳಗೆ ಹೊರಗಡೆನೇ ಇರಬೇಕಾಗುತ್ತೆ, ಒಳಗಡೆ ಬಂದು ಮತ್ತೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ನಾವು ಕೂಡ ಮತ್ತೆ ಸೋಫಾ ಎಲ್ಲ ಕಾಟೆಲ್ಲ ಹೊರಗಡೆನೇ ಇಟ್ಕೊಂಡ್ವಿ. ಹಳೇದು ಬೆಡ್ಡೆಲ್ಲ ಇತ್ತು, ಮತ್ತು ಇನ್ನು ತೊಗೊಂಡೋಗೋದು ವೇಸ್ಟ್ಸ್ ಎಲ್ಲ ಇತ್ತಲ್ವ, ಅದನ್ನು ಕೂಡ ಗಾಡಿ ಬಂತು, ಅದನ್ನು ಕೂಡ ಎಲ್ಲ ಹಾಕಿಬಿಟ್ಟು ನಾವು ಹೊರಗಡೆನೇ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಳ್ಳೋಣ, ಇಲ್ಲೇ ಕೂತ್ಕೊಂಡು. ಇಲ್ಲಿ ಏನು ಹೊರಗಡೆ ಅನಿಸಲ್ಲ, ಈ ಥರ ಒಂದು ಸಿಂಗಲ್ ಸಿಂಗಲ್ ಕ್ವಾರ್ಟರ್ಸ್ ಆಗಿರೋದ್ರಿಂದ ಸ್ಪೇಸ್ ತುಂಬ ಇರುತ್ತೆ. ಅದೆಲ್ಲ ನಮ್ಮ ಜಾಗನೇ ಆಗಿರೋದ್ರಿಂದ ಹೊರಗಡೆನೇ ಕೂತ್ಕೊಂಡು ಆರಾಮಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಬಿಸಿಲೆಲ್ಲ ಕಾಯಿಸ್ಕೊಬೋದು. ಅದನ್ನು ಕೂಡ ಮಾಡ್ಕೊಂಡ್ವಿ ನಾವು. ಮಕ್ಕಳು ಕೂಡ ಎಲ್ಲ ಹೊರಗಡೆನೇ ಕೂತ್ಕೊಂಡು ಊಟ ಮಾಡಿಕೊಂಡು. ಅದ್ರ ಜೊತೆಗೆ ನೋಡೇ ಇರಲಿಲ್ಲ. 3 ದಿನ ಅಂತೂ ತುಂಬಾ ಕೆಲಸ ಆಯಿತು. ಯಾವ ಥರ ಕೆಲಸ ಆಯಿತು ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಕೆಲಸ ಆಗಿತ್ತು. ಯಾಕಂದರೆ ಅವರು ಗೋಡೆ ಎಲ್ಲ ಫುಲ್ಲು ಈ ಥರ ಸ್ಕ್ರ್ಯಾಚ್ ಆಗಿತ್ತಲ್ಲ, ಅದನ್ನೆಲ್ಲ ಫುಲ್ ಫಿಲ್ ಮಾಡಿ ಅದನ್ನು ಉಜ್ಜಿ ಎಲ್ಲ ಮಾಡಿದ್ರಿಂದ ತುಂಬಾ ಡಸ್ಟ್ ಆಗಿಬಿಟ್ಟಿತ್ತು ಮನೆ. ಫುಲ್ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅಬ್ಬಬ್ಬ ಸಾಕಾಗಿಯೇ ಹೋಯಿತು. ಇನ್ನೂ ಒಂದು ಸ್ವಲ್ಪ ಇದೆ, ಅವಳು ನಮ್ಮ ಊರಿಗೆಲ್ಲ ಹೋದ್ಮೇಲೆ ಮಾಡ್ಕೊತೀನಿ ಬಿಡಿ, ಅದು ಹಾಗೆ ಇರಲಿ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡ್ವಿ. ಇವಾಗ ಮಕ್ಕಳು ಕೂಡ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ನನ್ನ ತಂಗಿ ಯಜಮಾನರು ತಿಂದಿರಲಿಲ್ಲ. ನಾನು ಕೂಡ ಹೊರಗಡೆನೇ ತಿನ್ಕೊಂಬಿಟ್ಟೆ ಬೇಗನೆ. ನನಗೆ ಸ್ವಲ್ಪ ಹೊಟ್ಟೆ ಎಲ್ಲ ಹಸ್ಕೊಂಡಿರೋಕ್ಕಾಗಲ್ಲ, ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಬಿಡ್ತೀನಿ. ಅದಕ್ಕೋಸ್ಕರ ನಮ್ಮ ಚೋಟುನು ಕೂಡ ಇವಾಗ ಅವಳು ಸ್ಕೂಲಲ್ಲಿದ್ದರೆ ತುಂಬಾ ಚೆನ್ನಾಗಿ ಊಟ ಮಾಡ್ತಾಳೆ, ಮನೇಲಿದ್ರೇ ಅವಳಿಗೆ ಊಟ ಮಾಡಿಸೋದು ಸ್ವಲ್ಪ ಕಷ್ಟ. ಎಷ್ಟೇ ಹೇಳಿದ್ರೂ ಕೂಡ ಅವಳು ಮಾಡಲ್ಲ. ಅಷ್ಟೊತ್ತಿಗೆ ಮ್ಯಾಟ್ ಕೂಡ ಏನೋ ಒಂದು 2 ಅವರ್ಸಲ್ಲೇ ಫುಲ್ ಫಿನಿಷ್ ಮಾಡಿದ್ರು ಫುಲ್ ಮನೆಗೆ. ಇದು ಎಷ್ಟು ಏನು ಅಂತ ಬೇಕಾದರೆ ಕೇಳಿ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ಎಷ್ಟು ಅದು ಸ್ಕ್ವೇರ್ ಫೀಟು, ಹೇಗೆ ಅವರೇ ಬಂದು ಹಾಕ್ತಾರಾ, ಅದಕ್ಕೆ ಬೇರೆ ಪೇ ಮಾಡಬೇಕಾ ಅದು ಅಂತ. ಇವರು ಎಲ್ಲ ಫುಲ್ ಮನೆಗೆ ಹಾಕ್ಸಿದ್ದಾರೆ. ಹೊರಗಡೆ ಅಲ್ಲಿ ಕಾಣಿಸ್ತಿದೆಯಲ್ವ, ಅದೊಂದು ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು, ಅದಲ್ಲದೆ ಎರಡು ಏನಂತಾರೆ ಹೂವು, ಹಿಬಿಸ್ಕಸ್ ಹೂ ಕೂಡ ಅರಳ್ಬಿಟ್ಟಿತ್ತು. ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ. ಅವಳು ನೆಟ್ಟಿಲ್ವಂತೆ, ಈ ಕಡೆ ಸೈಡಲ್ಲೆಲ್ಲ ಜಾಗ ಇದೆ, ಯಾಕಂದರೆ ಅದನ್ನು ನಮ್ಮಮ್ಮ ನನಗೆ ಬೇಕು ಅಂತ ಹೇಳಿದಾರಂತೆ. ಈ ಸರಿ ಕಾರೆಲ್ಲ ತೊಗೊಂಬಂದರೆ ತೊಗೊಂಡೋಗ್ಬೇಕು, ಹೋದ ಸರಿ ಬಸ್ಸಲ್ಲಿ ಹೋಗಿದ್ದಾರೆ ಅಮ್ಮ ಅಂದ್ಬಿಟ್ಟು ಹಾಗೇ ಇಟ್ಟಿದ್ದಾಳೆ ಅವಳು, ನೆಟ್ಟಿರಲಿಲ್ಲ. ಅದನ್ನು ಕೂಡ ನಾವು ಈಗ ತೊಗೊಂಡು ಹೋಗಬೇಕು. ನನ್ನ ತಮ್ಮ ಬರ್ತೀನಿ ಅಂತ ಹೇಳಿದ್ದಾನೆ, ಗೊತ್ತಿಲ್ಲ ಇನ್ನೂ ಕನ್ಫರ್ಮ್ ಇಲ್ಲ. ನಿಮ್ಮನ್ನು ಎಲ್ಲ ಅಲ್ಲಿ ಡ್ರಾಪ್ ಮಾಡಿ ನಾನು ಊರಿಗೆ ಹೋಗ್ತೀನಿ ಅಂತ. ನೋಡೋಣ ಹೇಗಾಗುತ್ತೆ. ಇದು ಎಲ್ಲ ಮುಗಿಸೋ ಅಷ್ಟರಲ್ಲಿ ಏನು ಅಂದರೆ ಸೋಲಾರ್ ಅವರು ಬಂದುಬಿಟ್ರು. ತುಂಬಾ ಕೆಲಸ ಆಯಿತು ಅವತ್ತಂತೂ, ತುಂಬ ಅಂದರೆ ತುಂಬಾ ಕೆಲಸ. ನನ್ನ ತಂಗಿಗಂತೂ ಫುಲ್ಲು, ನಾವು ಬೇರೆ ಬಂದಿರೋದ್ರಿಂದ ಅಡುಗೆ ಊಟ ಎಲ್ಲ <laughs> ಮಾಡ್ತಾ ಇದ್ದಾಳೆ, ಎಲ್ಲ ಕೆಲಸ ಆಯಿತು. ಅದನ್ನು ಕೂಡ ಇಳಿಸ್ಕೊಂಡು ಅದನ್ನು ಕೂಡ ಫಿಕ್ಸ್ ಮಾಡೋರು ಬಂದರು. ಎಲ್ಲ ಫುಲ್ ಕೆಲಸ ಮುಗಿಯೋಷ್ಟರಲ್ಲಿ ಈವ್ನಿಂಗೇ ಆಗಿಬಿಟ್ಟಿತ್ತು, ಒಂದು 4, 4:30. ಮಕ್ಕಳಿಗೆ ಇಲ್ಲೂ ಕೂಡ ಅಕ್ಕಪಕ್ಕ ಫ್ರೆಂಡ್ಸ್ ಇರೋದ್ರಿಂದ ಅವರಿಗೆ ಏನು ಬೇಜಾರಾಗಲ್ಲ, ತುಂಬಾ ಆಟಾಡ್ಕೊತಾರೆ. ಮತ್ತು ಇಲ್ಲೂ ಕೂಡ ಮಕ್ಕಳು ಕೂಡ ಹೆಲ್ಪ್ ಮಾಡಿಕೊಟ್ರು ಒಂದು ಸ್ವಲ್ಪ. ಅದೆಲ್ಲ ಪೀಸಸ್ ಎಲ್ಲ ಉಳಿದಿತ್ತಲ್ವ, ಎಲ್ಲ ಫಿನಿಶ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಆರಾಮಾಗಿ ಒಂದು 4ರಿಂದ 5 ವರ್ಷ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ವರ್ಷ ಬರುತ್ತೆ ಅಂತ. ಇದು ಗಾರೆ ನೆಲ ಆಗಿರೋದ್ರಿಂದ ಫುಲ್ಲು ಪೇಂಟ್ ಮಾಡಿದ್ರೂ ಎದ್ದು ಬರ್ತಿತ್ತು. ರೆಡ್ ಕಲರೇ ಇದ್ದಿದ್ರೆ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಏನೋ ಇತ್ತೇನೋ, ಆದರೆ ಅದು ಗಾರೆ ಗಾರೆ ಥರ ಕಾಣಿಸ್ತಾ ಇತ್ತಲ್ಲ, ಅದಕ್ಕೋಸ್ಕರ ಅದು ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಾಕ್ಸ್ಬಿಡೋಣ ಅಂತ ಹಾಕ್ಸಿದ್ದಾರೆ. ಸೋಲಾರ್ ಕೂಡ ಹಾಕ್ಸಿದ್ರು, ಯಾಕಂದರೆ ಇಲ್ಲಿ ಒಂದು ಒಲೆ ಥರ ಹಾಕ್ಸಿದ್ರು, ಅದರಲ್ಲಿ ಹಾಕ್ಕೊತಿದ್ರು, ಇಲ್ಲಾಂದರೆ ಗ್ಲೀಸರ್ ಮಾಡ್ಕೊಬೇಕಿತ್ತು. ಅದಕ್ಕೇ ಬೇಡ ಸೋಲಾರೇ ಹಾಕಿಸ್ಬಿಡೋಣ, ಇನ್ನು ಇಲ್ಲೇ ಇರೋದಲ್ವ ಅವರು ಪರ್ಮನೆಂಟು, ಅದಕ್ಕೋಸ್ಕರ ನೀಟಾಗಿ ಮಾಡಿಸ್ಕೊಳ್ಳೋಣ ಅಂತ ಹೇಗೂ ಪೇಂಟ್ ಮಾಡ್ತಿದ್ರಲ್ವ, ಅದ್ರ ಜೊತೆನೇ ಈ ಕೆಲಸ ಕೂಡ ಒಟ್ಟಿಗೆ ಮಾಡಿಸ್ಕೊತಾ ಇದ್ದಾರೆ. ಇವಾಗ ನಾವು ಬಂದಿರೋದು ಮಕ್ಕಳಿಗೆ ಹೇರ್ ಕಟ್ ಮಾಡಿಸೋಣ ಅಂತ ಸ್ಪಿನ್ ಸಲೂನಿಗೆ ಬಂದಿದ್ದೀವಿ, ವಿದ್ಯಾರಣ್ಯಪುರಮಿಗೆ. ನಾವು ಯಾವಾಗಲೂ ಇಲ್ಲೇ ಮಾಡಿಸೋದು. ನಮ್ಮ ಚಿಕ್ಕವಳು ಫಸ್ಟ್ ಹೇರ್ ಕಟ್ಟಿಂದ ಹಿಡಿದು ಇವಾಗಲೂವರೆಗೂ ಅಲ್ಲೇ ಮಾಡಿಸೋದು ನಾವು ಹೇರ್ ಕಟ್ಟು. ಅದರಲ್ಲೇ ಪಕ್ಕ ಪಾನಿಪುರಿ ಇತ್ತು, ಅಂಬಿ ಪಾನಿಪುರಿ ಅಂತ, ಬಂಗಾರಪೇಟೆದು, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಫಸ್ಟು ತಿಂದ್ಬಿಟ್ಟು ಹೋಗೋಣ, ಯಾಕಂದರೆ ಆ ಕಡೆಯಿಂದ ಹೇರೆಲ್ಲ ಕಟ್ ಮಾಡಿರ್ತಾರಲ್ವ, ಅದೆಲ್ಲ ಬಟ್ಟೆ ಮೇಲೆಲ್ಲ ಬಿದ್ದಿರುತ್ತೆ, ಬೇಡ ಇವಾಗಲೇ ನಾವು ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾವು ಪಾನಿಪುರಿ, ದಹಿಪುರಿ ಎಲ್ಲ ಆರ್ಡರ್ ಮಾಡಿಕೊಂಡು ತಿಂದ್ವಿ. ನಮ್ಮ ಚೋಟು ಎಲ್ಲೋದ್ರೂ ಹೀಗೆ ಮಾಡ್ತಿದ್ದಾಳೆ, ಇವಾಗ ಊಟನೇ ಮಾಡ್ತಾಯಿಲ್ಲ, ತುಂಬಾ ಸಣ್ಣಕ್ಕಾಗ್ಬಿಟ್ಟಿದ್ದಾಳೆ. ಬೇಡ ನನಗೆ, ನಾನು ಬರೀ ಪಾನಿ ತಿಂತೀನಿ ಅಂತ ಹೇಳ್ತಾ ಇದ್ಲು. ಅದಾದಮೇಲೆ ಒಂದು ಸ್ವಲ್ಪ ನಾವೇ ಫೋರ್ಸ್ ಮಾಡಿ ಒಂದೆರಡು ತಿನ್ನಿಸಿದ್ವಿ. ಅವಳು ನೋಡೋಕ್ಕಾಗ್ತಿಲ್ಲ, ಅಷ್ಟು ಸಣ್ಣಕ್ಕಾಗ್ಬಿಟ್ಟಿದ್ದಾಳೆ. ಸ್ಕೂಲಿಗೆ ಹೋಗಬೇಕಾದ್ರೆ ಎರಡೆರಡು ಬಾಕ್ಸ್ ಇರುತ್ತಲ್ವ, ಒಂದು ಸ್ನ್ಯಾಕ್ಸ್ ಬಾಕ್ಸ್ ಇರುತ್ತೆ ಮತ್ತು ಲಂಚ್ ಬಾಕ್ಸ್ ಇರುತ್ತೆ, ಎರಡೂ ಫಿನಿಷ್ ಮಾಡ್ಕೊಂಬರ್ತಾಳೆ. ಮನೇಲಿದ್ದಾಗಲೇ ಒಂದು ಸ್ವಲ್ಪ ಕಷ್ಟ, ಆಟ ಆಡಿಕೊಂಡು ಏನೂ ಫಿನಿಷ್ ಮಾಡಲ್ಲ. ಒಂದು ದೋಸೆ ಹಾಕ್ಕೊಟ್ಟಿದ್ರೆ ಅರ್ಧ ದೋಸೆ ತಿನ್ನೋದು, ಒಂದು ಚಪಾತಿ ಹಾಕ್ಕೊಟ್ಟಿದ್ರೆ ಅರ್ಧ ಚಪಾತಿ ತಿನ್ನೋದು. ರೈಸ್ ಐಟಮು ಅಷ್ಟೇ, ಅವಳು ಏನೂ ತಿಂತಾ ಇಲ್ಲ ಅಷ್ಟೊಂದು. ಇವರಿಗೆ ಇಲ್ಲಿ ಹಳೇದಾಗಿರೋದ್ರಿಂದ ಹೋಗಿ ಹೋಗಿ ಅಭ್ಯಾಸ ಆಗಿ ಹೋಗಿದ್ದಾರೆ. ಅವಳು ಹೋದ ಸರಿ ಯಾವ ಚೇರಲ್ಲಿ ಕೂತ್ಕೊಂಡು ಫಸ್ಟ್ ಟೈಮ್ ಕಟ್ ಮಾಡಿಸಿದ್ಲು ಅದೇ ಕೂಡ ಸಿಕ್ತು. ನೋಡೋಣ ಯಾವ ಥರ ಮಾಡಿಸ್ಬೇಕು. ಸ್ವಲ್ಪ ಫುಲ್ ಶಾರ್ಟೇ ಬೇಕು ಅಂತ ಕೇಳ್ತಾಯಿದ್ರು ಇಬ್ಬರೂ. ಆದರೆ ನನಗೆ ಅಮ್ముಗೆ ಶಾರ್ಟ್ ಮಾಡ್ಸೋಕ್ಕೆ ಇಷ್ಟ ಇಲ್ಲ. ಅವಳು ಶಾರ್ಟ್ ಒಂದು ಸರಿ ನಾವು ಮಾಡಿಸ್ಬಿಟ್ಟಿದ್ವಿ. ಅವಳು ಫುಲ್ಲು ಲೆಂತೇ ಇರೋದ್ರಿಂದ, ಅವಳು ಹುಟ್ಟಿದಾಗಿಂದ ಫಸ್ಟು ಮುಡಿ ಕೊಟ್ಟಾಗಿಂದ ಅದಾದಮೇಲೆ ಬಿಟ್ಟಿದ್ದೀವಲ್ವ, ಆವಾಗಿಂದ ಅವಳದು ಫುಲ್ ಲೆಂತೇ ಇರೋದು. LKG UKG ನರ್ಸರಿಯಲ್ಲೂ ಕೂಡ ತುಂಬ ಲೆಂತಿ ಇತ್ತು. ಎಲ್ಲರೂ ಕೇಳೋರು ಅಲ್ಲಿ ಏನಕ್ಕೆ ಇಷ್ಟೊಂದು ಬಿಟ್ಟಿದ್ದೀರಾ, ಬೇಡ ಕಟ್ ಮಾಡಿಸಿ, ಅವಳು ಹೇರಿಗೇ ಹೋಗ್ಬಿಡುತ್ತೆ ಅವಳು ತಿನ್ನೋದೆಲ್ಲ ಅಂತ.
ಆದರೆ ನನಗೆ ಕಟ್ ಮಾಡ್ಸೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಅವಳಿಗೆ ಗ್ರೋತು. ನಾನು ಆಯಿಲ್ ಕೂಡ ಹಾಗೆ ಹಚ್ಬಿಟ್ಟು ಅವಳಿಗೆ ಮೇಂಟೈನ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಅದು ಹೇರ್ ಆಯಿಲ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಚೋಟುಗೆ ಶಾರ್ಟೇ ಮಾಡಿಸೋಣ, ಬಾರ್ಬಿ ಹೇರ್ ಸ್ಟೈಲ್ ಮಾಡಿಸೋಣ ಅಂತ ಕಟ್ ಮಾಡಿಸ್ತಾ ಇದ್ವಿ. ಮುಂದೆ ಒಂದು ಸ್ವಲ್ಪ ಶಾರ್ಟ್ ಇರುತ್ತಲ್ವ ಆ ಥರ. ಅಮ್ಮನೂ ಕೇಳ್ತಿದ್ದಾಳೆ, ನನಗೂ ಶಾರ್ಟ್ ಬೇಕು ಅಷ್ಟೇ ಬೇಕು ಅಂತ. ಫುಲ್ ಶಾರ್ಟ್ ಕಟ್ ಮಾಡಿಸಿದ್ರೆ ಜುಟ್ಟೂ ಹಾಕೋಕ್ಕಾಗಲ್ಲ, ಈ ಶಕೆಯಲ್ಲಿ ಬೇಡಮ್ಮ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಆಗಿ ಒಂದು ಯು ಶೇಪ್ ಥರ ಮಾಡಿಸೋಣ, ಸ್ಟೆಪ್ಪು ಮತ್ತು ಸ್ವಲ್ಪ ಫ್ರೆಂಚ್ ಥರ ಹಾಗೆ ಮಾಡಿಸಿದ್ರೆ ಮುಂದೆ ಮಾಡಿಸಿದ್ರೆ ಆಗುತ್ತೆ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀವಿ. ನಮ್ಮ ಪಾಪುಗೆ ಇವಾಗ ಭಯ ಸ್ಟಾರ್ಟ್ ಆಗ್ಬಿಡ್ತು, ನನ್ನ ತಂಗಿ ಮಗಳಿಗೆ, ನನಗೂ ಎಲ್ಲಪ್ಪ ಮಾಡಿಸ್ಬಿಡ್ತಾರೆ ಅಂತ. ಅವಳಿಗೆ ಸ್ವಲ್ಪ ಭಯ ಹೇರ್ ಕಟ್ ಎಲ್ಲ ಮಾಡಿಸ್ಕೊಳ್ಳೋಕ್ಕೆ. ತುಂಬಾ ಹಠ ಮಾಡ್ತಾಳೆ ಅವಳು ಕೂಡ. ಅವಳಿಗೆ ಮುಡಿ ಕೊಡೋದಿದೆ, ಅವಳ ಬರ್ಡೇ ಆದಮೇಲೆ ಅವಳಿಗೆ ಇನ್ನೊಂದು ಸರಿ ಮುಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ಅವ್ರ ದೇವರು ಇಲ್ಲಿ ಚುಂಚನಗಿರಿ, ಆದಿ ಚುಂಚನಗಿರಿ ಆಗಿರೋದ್ರಿಂದ ಅಲ್ಲಿಗೆ ಇನ್ನೊಂದು ಸರಿ ಕೊಡೋಣ ಅಂತ ಹೇಳ್ತಾ ಇದ್ಲು ನನ್ನ ತಂಗಿ. ಅದಕ್ಕೋಸ್ಕರ ಅವಳಿಗೆ ಇವಾಗ ಹೇರ್ ಕಟ್ ಮಾಡ್ತಿಲ್ಲ, ಬರ್ಡೇ ಮಾಡಿ ಮುಗಿಸ್ಕೊಂಡು. ಇವಾಗ ಬರ್ಡೇ ಇದೆ ಅವಳದು, ನಿಯರೇ ಇದೆ, ಜೂನ್ 2ಗೆಲ್ಲ ಅವಳ ಬರ್ಡೇ. ಅದಕ್ಕೋಸ್ಕರ ಆವಾಗ ಮಾಡ್ಸೋಣ ಅಂತ ಸುಮ್ಮನಾಗಿದ್ದೀವಿ. ನಾನಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ ಯಾವ ಥರ ಮಾಡಬೇಕು ಏನು ಅಂತ. ತುಂಬಾ ಶಾರ್ಟ್ ಬೇಡ, ಒಂದು ಸ್ವಲ್ಪನೇ ತೆಗೀರಿ ಅಂತ. ಸ್ವಲ್ಪ ಅಂದರೆ ಸ್ವಲ್ಪ ಏನಲ್ಲ, ಸ್ವಲ್ಪ ಒಂದು ಜುಟ್ಟು ಹಾಕೊಳ್ಳೋಷ್ಟಾರು ಇರಬೇಕು, ಬೇಡ ಫುಲ್ ಹೇರೆಲ್ಲ ಬಿಟ್ಕೊಳ್ಳೋದು ಬೇಡ. ಮತ್ತು ಅವಳು ಕ್ರಿಕೆಟಿಗೆ ಹೋಗೋದ್ರಿಂದ ಹೇರ್ ಬಿಟ್ಕೊಂಡು ಹೆಲ್ಮೆಟ್ ಎಲ್ಲ ಹಾಕೊಳ್ಳೋಕೆ ಕೂಡ ಆಗಲ್ಲ ಅವಳಿಗೆ. ಒಂದು ಜುಟ್ಟು ಕಟ್ಟ ಅಷ್ಟಾರು ಇರಲಿ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಬೇಡಮ್ಮ ಫೋನ್ ಕೊಡು ಅಂತ ಕೇಳ್ತಾ ಇದ್ದಾಳೆ ಅವಳು ನೋಡೋಕ್ಕೆ. ಫೋನ್ ಕೊಟ್ಟರೆ ಅವಳು ಕೂಡ ಕೇಳ್ತಾಳೆ ಅಂದ್ಬಿಟ್ಟು ಫೋನ್ ಕೊಡಲ್ಲ ಇವಾಗ. ಇಬ್ಬರು ನೋಡಲ್ಲ ಇವಾಗ ಜಾಸ್ತಿ, ಯಾಕಂದರೆ TV ಮನೇಲೇ ವೈಫೈ ಹಾಕ್ಸಿರೋದ್ರಿಂದ ಟಿವಿನೇ ನೋಡ್ಕೊಂಬಿಡ್ತಾರೆ. ಇಲ್ಲಾಂದರೆ ಮೂರು ಜನಕ್ಕೂ ಒಂದೊಂದು ಫೋನ್, ಮಕ್ಕಳಷ್ಟು ಫೋನ್ ನೋಡೋದು ಕಡಿಮೆ ಮಾಡಿದ್ದಾರೆ ಇವಾಗ, ಯಾರೂ ನೋಡಲ್ಲ ನಮ್ಮನೆ. ಎಲ್ಲರೂ ಹೀಗೆ ಹೊರಗಡೆ ಹೋದಾಗ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ಅಂತ ಕೇಳ್ತಾರೆ ಅಷ್ಟೇ. ಚೋಟು ಕೂಡ ಹೇರ್ ವಾಶ್ ಆಯಿತು, ಅಷ್ಟೊತ್ತಿಗೆ ಅಮ್ಮಿಗೂ ಕೂಡ ಹೇರ್ ವಾಶ್ ಆಯಿತು. ಇಬ್ರಿಗೂ ಒಟ್ಟಿಗೆ ಅಲ್ಲಿ ಹಿಂದೆ ಮತ್ತು ಮುಂದೆ ಇಬ್ಬರೂ ಕೂತ್ಕೊಂಡು ಹಾಗೇ ಕಟ್ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದರು. ಅವರು ಇಲ್ಲಿ ನನ್ನ ತಂಗಿ ಮನೆಗೆ ಬರೋದೇ ಕಾಯ್ತಾ ಇರ್ತಾರೆ ನನ್ನ ತಂಗಿ, ಯಾಕಂದರೆ ಇಲ್ಲಿನೇ ನಾವು ಯಾವಾಗಲೂ ಹೇರ್ ಕಟ್ ಮಾಡಿಸೋದ್ರಿಂದ ಹೇರ್ ಕಟ್ ಮಾಡಿಸೋಣ ಈ ಸರಿ, ಹೇರ್ ಕಟ್ ಮಾಡಿಸೋಣ, ವರ್ಷಕ್ಕೊಂದು ಸರಿ ಇಲ್ಲೇ ಬಂದು ಮಾಡಿಸ್ಕೊಳ್ಳೋದು ನಾವು. ಅದಕ್ಕೋಸ್ಕರ ಇಲ್ಲೇ ಅವಳು ನನ್ನ ಮಗಳಂತೂ ದೊಡ್ಡೋಳು, ಹೇರ್ ಕಟ್ ಮಾಡಿಸ್ಬೇಕಮ್ಮ, ಹೇರ್ ಕಟ್ ಮಾಡಿಸ್ಬೇಕಮ್ಮ ಅದೇ ಆಗಿರುತ್ತೆ ಅವಳಿಗೆ. ಅವಳಿಗೆ ತುಂಬ ಚೆನ್ನಾಗಿ ಗ್ರೋತ್ ಇದೆ, ಆದರೆ ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬೆಳೆ ಮತ್ತು ಆಯಿಲೆಲ್ಲ ಹಚ್ಕೊಳ್ಳೋದು ಕಷ್ಟ, ಅವಳು ಫೋರ್ಸ್ ಮಾಡಿ ಹಚ್ಚಬೇಕು. ಇವಾಗ ನಾನು ತುಂಬ ಶಾರ್ಟ್ ಮಾಡಿ ಇವಳಿಗಿರಲಿ, ಏನು ತೊಂದರೆ ಇಲ್ಲ ಅಂತ ಸ್ವಲ್ಪ ಇವಳಿಗೆ ಶಾರ್ಟೇ ಮಾಡಿಸ್ದೆ. ಅಮ್ಮಗಾದರೆ ಒಂದು ಸ್ವಲ್ಪನೇ ಸ್ವಲ್ಪ ಲೆಂತ್ ಇರಲಿ, ಅವಳು ದೊಡ್ಡೋಳಲ್ವ, 5th standard ಇವಾಗ, ಅದಕ್ಕೋಸ್ಕರ ಅವಳಿಗೆ ತುಂಬಾ ಶಾರ್ಟ್ ಬೇಡ, ಒಂದು ಮೀಡಿಯಮ್ ಲೆಂತ್ ತೆಗೀರಿ ಅಂದ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ಮೀಡಿಯಮ್ ಲೆಂತ್ ಮಾಡಿದೆ. ಲಾಸ್ಟಲ್ಲಿ ನೀವೇ ನೋಡ್ಬೋದು ಹೇಗಿದೆ ಅವ್ರ ಹೇರ್ ಸ್ಟೈಲ್ ಅಂತ.
ನಾನು ಕೂಡ ಒಂದು ಸ್ವಲ್ಪ ಕಟ್ ಮಾಡಿಸ್ಬೇಕಿತ್ತು, ಇನ್ನೊಂದು ಸ್ವಲ್ಪ ಲೆಂತಿ ಆಗಲಿ, ಅದಾದಮೇಲೆ ಏನಾದರೂ ಸ್ಟೆಪ್ ಏನಾದರೂ ಮಾಡಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ನಂದು ಸ್ವಲ್ಪನೇ ಇದೆ. ಯಾಕಂದರೆ ನಾನು ತಿರುಪತಿಗೆ, ನಿಮಗೆ ಗೊತ್ತಿಲ್ಲ, ನಾನು ಶೇರ್ ಮಾಡಿಲ್ಲ ಯಾವಾಗ್ಲೂ. ನಾನು ನನ್ನ ಪಾಪು ಜೊತೆ, ನನ್ನ ಮಗ ಇದ್ದಾನಲ್ಲ ಅವನ ಜೊತೆ ಒಂದು ಸರಿ ಮುಡಿ ಕೊಟ್ಟಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕದಾಗೇ ಇದೆ. ಫಸ್ಟೆಲ್ಲ ಲೆಂತಿ ಲೆಂತಿನೇ ಇರ್ತಿತ್ತು. ಕಾಲೇಜಿಗೆ ಹೋದ್ಮೇಲೆ ಒಂದು ಸ್ವಲ್ಪ ಡೌನ್ ಆಯಿತು. ಸ್ಕೂಲ್ ಟೈಮಲ್ಲೆಲ್ಲ ನನ್ನ ಹೇರ್ ತುಂಬಾ ಚೆನ್ನಾಗಿತ್ತು. ನಮ್ಮಮ್ಮ ಇವಾಗಲೂ ಹೇಳ್ತಾರೆ ನನಗೆ, ನಿನಗೆ 15 ಡೇಸ್ ಪಾಪುಗೇ 2 ಜುಟ್ಟು ಹಾಕ್ತಿದ್ದೆ, ಅಷ್ಟೊಂದು ಇತ್ತು ನಿನಗೆ ಗ್ರೋತು, ಇವಾಗ ಯಾಕೆ ಹಿಂಗಾಯಿತು ಗೊತ್ತಿಲ್ಲ ಅಂತ. ನಮ್ಮ ಪಾಪು ಇವಾಗ ಅವಳಿಗೆ ಗೊತ್ತಾಗ್ಬಿಡ್ತು, ಇವಳಿಗೆ ಮಾಡಿಸಲ್ಲ ಅಂತ, ಅವರಿಬ್ರಿಗೆ ಮಾಡಿಸ್ತಾ ಇದ್ದಾರೆ ಅಂತ. ನನ್ನಿಬ್ಬರು ಹೆಣ್ಮಕ್ಳಿಗೂ ಹೇರ್ ಚೆನ್ನಾಗಿದೆ, ಆದರೆ ನಮ್ಮ ಪಾಪುಗೆ ಚೆನ್ನಾಗಿಲ್ಲ. ಅವನಿಗೆ ಒಂದು ಸ್ವಲ್ಪ ಲೆಂತಿ ಆಗಿಬಿಟ್ರೆ ಸಾಕು, ಉದ್ದ ಹೇರ್ನೇ ಹಿಂಗೆ ನಿಂತ್ಕೊಂಡ್ಬಿಡುತ್ತೆ ಹೇರು ಸ್ಟ್ರೇಟ್ ಸ್ಟ್ರೇಟಾಗಿ, ಚೆನ್ನಾಗಿ ಕಾಣಿಸಲ್ಲ ಅವ್ನ ಹೇರ್ ಸ್ಟೈಲ್ ಯಾವಾಗಲೂ. ಹೆಣ್ಮಕ್ಳಿಗೆ ಚೆನ್ನಾಗಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅವನಿಗೆ ಒಂದು ಸ್ವಲ್ಪನೇ ಬೆಳೆದ್ಬಿಟ್ರೆ ಸಾಕು, ಫುಲ್ ಶಾರ್ಟ್ ಮಾಡಿಸ್ತಾರಲ್ಲ ಆ ಥರ ಮಾಡಿಸ್ಬೇಕಾಗುತ್ತೆ. ಫುಲ್ ಬುರುಡೆ ಮಾಡಿಸೋರ್ ಥರ ಮಾಡಿಸ್ಬೇಕು ಯಾವಾಗಲೂ ಅವನಿಗೆ, ಇಲ್ಲಾಂದರೆ ಚೆನ್ನಾಗೇ ಕಾಣಿಸಲ್ಲ. ಚೋಟುಗೆ ಮುಂದೆ ಶಾರ್ಟ್ ಮಾಡಿ ಅಂದಿದ್ವಲ್ಲ, ಅವರು ಬೇಡ ಮಾಡೋಕ್ಕಾಗಲ್ಲ, ಯಾಕಂದರೆ ಅವಳಿಗೆ ಎರಡೆರಡು ಜುಟ್ಟು ಹಾಕ್ಬಿಟ್ಟು ಇಲ್ಲಿ ಓಪನ್ ಆಗುತ್ತೆ ಮಧ್ಯದಲ್ಲಿ, ಬೇಡ ಹೇರೆಲ್ಲ ಹಿಂಗೆ ಚೆನ್ನಾಗಿ ಕಾಣಿಸಲ್ಲ ಆಮೇಲೆ ಅಂತ ಹೇಳಿದರು. ಆದ್ರೂ ನನ್ನ ತಂಗಿ ಇಲ್ಲ, ಫೋಟೋದಲ್ಲಿ ತೋರಿಸ್ಬಿಟ್ಟು ಇದೇ ಥರ ಮಾಡಬೇಕು ನೀವು ಅಂತ ಫೋರ್ಸ್ ಹಾಕಿದ್ದಕ್ಕೆ ಓಕೆ ನೋಡೋಣ ಹೇಗೆ ಬರುತ್ತೆ ನೋಡೋಣ ಅಂತ ಮಾಡಿದ್ರು. ನನ್ನ ದೊಡ್ಡ ಮಗಳದಂತೂ ಹೇರ್ ಕಟ್ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗಂತೂ, ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇರ್ ಕಟ್ಟು. ಮಕ್ಕಳಿಗೆ ತುಂಬಾ ಲೆಂತಿ ಇದ್ರೂ ಅವ್ರಿಗೆ ಕೂಡ ಕಷ್ಟ ಆಗುತ್ತೆ. ನಾನು ಕೂಡ ಇವಾಗ 3 ಜನ ಬೆಳಿಗ್ಗೆ ಎದ್ಬಿಟ್ಟು ಸ್ಕೂಲಿಗೆ ಕಳಿಸೋದ್ರಿಂದ ಸ್ವಲ್ಪ ಶಾರ್ಟ್ ಇದ್ದರೆ ಹೇಗೇನೋ ಒಂದು ಸ್ವಲ್ಪ ಮಾಡಿಬಿಡ್ಬೋದು. ಆದರೆ ಫುಲ್ಲು ಲೆಂತ್ ಇದ್ದರೆ ಇವಾಗ ಬದನೆಕಾಯಿ ಜಡೆ ಬೇರೆ ಹಾಕಕ್ಕೆ ಹೇಳ್ತಾರೆ ಸ್ಕೂಲಲ್ಲಿ, ಅದು ಬೇರೆ. ಎಕ್ಸಾಮ್ ಟೈಮ್ವರೆಗೂ ಸುಮ್ಮನೆ ಇದ್ದರೂ ಪರವಾಗಿಲ್ಲ ಹೇಗೋ ಹಾಕ್ಕೊಂಡೋಗ್ಲಿ ಅಂತ, ಎಕ್ಸಾಮ್ ಟೈಮಲ್ಲಂತೂ ಬದನೆಕಾಯಿ ಜಡೆ ಕಂಪಲ್ಸರಿ ಅಂತ ಹೇಳ್ಬಿಟ್ಟು ಆವಾಗ ಬದನೆಕಾಯಿ ಜಡೆ ಹಾಕಿದ್ದು ಕಳಿಸಿದ್ದಾಯಿತು.
ಇವಳಿಗೂ ಶಾರ್ಟ್ ಮಾಡಿಸಿದ್ದೀನಿ, ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಬಂದರೆ ಜುಟ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವಳಿಗೂ ಅಷ್ಟೇ ಬದನೆಕಾಯಿ ಜಡೆಗಾಗಲ್ಲ, ಮಾಮೂಲಿ ಜಡೆ ಹಾಕ್ಕೊಂಡು ಹೋಗ್ಬೋದು, ಅಷ್ಟು ಮಾಡಿಸಿದ್ದೀನಿ. ಬದನೆಕಾಯಿ ಜಡೆ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮೂರು ಜನನೂ ರೆಡಿ ಮಾಡಿ, ಇವಾಗಂತೂ ಮೂರು ಜನಕ್ಕೂ ಒಂದೇ ಟೈಮಿಂಗ್ಸು, 8:30ಗೆಲ್ಲ ಅವ್ರ ಮನೆಯಿಂದ ಹೊರಟು ಬಿಡಬೇಕು. ಅಷ್ಟರಲ್ಲಿ ನಾನು ಮೂರು ಜನಕ್ಕೂ ಮಾಡಿಕೊಡೋ ಅಷ್ಟರಲ್ಲಿ ಈ ಸರಿ ಡ್ರಾಪು ಪಿಕಪ್ಪು ನಾನೇ ಮಾಡ್ತೀನಿ. ನಮ್ಮ ಎರಡನೇ ಮಗಳಿಗೆ ಮತ್ತು ಮಗನಿಗೆ ನಾನೇ ಮಾಡೋದ್ರಿಂದ ಸ್ವಲ್ಪ ಬ್ಯುಸಿನೇ ಇರ್ತೀನಿ ಯಾವಾಗ್ಲೂ. ಕರ್ಕೊಂಬರೋಕ್ಕೂ ಬೇಗನೆ ಹೋಗಬೇಕಾಗಿರೋದ್ರಿಂದ. ನೋಡೋಣ ಹೇಗಾಗುತ್ತೆ ಲೈಫು ಮುಂದೆ, ಸಾಕ್ಕೊಂಡು ಹೋಗ್ತಾ ಇರಬೇಕು. ಏನೇ ಬರಲಿ ಏನೇ ಇರಲಿ ಖುಷಿಯಾಗಿರಬೇಕು. ಲೈಫ್ನ ಯಾವ ಥರ ತೊಗೊಬೇಕು, ತುಂಬ ನಾನಂತೂ ಎಂಜಾಯ್ ಮಾಡ್ತೀನಿ ಯಾವಾಗ್ಲೂ. ಮತ್ತು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಯಾವಾಗ್ಲೂ ಫ್ರೀಯಾಗಿ ಕೂತ್ಕೊಳ್ಳೋಕ್ಕೆಲ್ಲ ನನಗೆ ಇಷ್ಟನೇ ಆಗಲ್ಲ. ಒಂದು ಅರ್ಧ ಗಂಟೆ ಫ್ರೀಯಾಗಿ ಕೂತ್ಕೊಂಡ್ರು ಅಯ್ಯೋ ಟೈಮ್ ವೇಸ್ಟ್ ಆಯ್ತಲ್ಲಪ್ಪ, ಓದೋದಂತೂ ಓದಿಲ್ಲ, ಇವಾಗಾರು ಏನಾದ್ರು ಮಾಡಬೇಕಲ್ಲ ಅಂತ ಅನಿಸುತ್ತೆ. ನನಗೆ ಓದೋದು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಮತ್ತು ಅಷ್ಟೊಂದು ತಲೆಗೆ ಹೋಗಿಲ್ಲ ನನಗೆ. ಗೊತ್ತಿಲ್ಲ ಏನಕ್ಕೆ ಅಂತ. ಓದ್ತಾ ಇದ್ದೆ 1 to 10 ಎಲ್ಲ ಚೆನ್ನಾಗಿ ಓದ್ತಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ, ಬಿಲೋ ಲೋ ಸ್ಟೂಡೆಂಟೇ ಅಂತಲೇ ಹೇಳ್ಬೋದು. ಆದರೆ ನಮ್ಮನೆಯವರು ಉಲ್ಟಾ, ನಮ್ಮನೆಯವರು ತುಂಬಾ ಚೆನ್ನಾಗಿ ಓದ್ತಾರೆ. ಈಗಲೂ ಕೂಡ ಅವರು ಓದೋದನ್ನ ನಿಲ್ಲಿಸಲ್ಲ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್, ನಮ್ಮದು ಎಕ್ಸ್ ಸರ್ವಿಸ್ಮೆನ್ ಕೋಟ ಇರೋದ್ರಿಂದ ಅದನ್ನು ಕೂಡ ಅಟೆಂಡ್ ಮಾಡ್ತಾಯಿದ್ದಾರೆ. ಹಾಗಾಗಿ ನೋಡೋಣ, ಬೇರೆ ಯಾವುದಾದ್ರೂ ಜಾಬ್ ಆದರೆ ಶಿಫ್ಟ್ ಆಗ್ತೀವಿ. ಬೇರೆ ಬರೆದಿದ್ದಾರೆ ರಿಸಲ್ಟ್ಸ್ ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಏನಾದರೂ ಆದರೆ ಸಾಕು, ಹೋಗಿಬಿಡೋಣ ಬೇರೆದಕ್ಕೆ ಅಂತ. ಪೊಲೀಸು ಕೂಡ ಚೆನ್ನಾಗಿದೆ, ಪರವಾಗಿಲ್ಲ. ಅಲ್ಲೂ ಕೂಡ ನೈಟ್ ಡ್ಯೂಟಿ, ಆರ್ಮಿಲಿರೋದ್ರಿಂದ ಅಲ್ಲೂ ಕೂಡ ನೈಟ್ ಡ್ಯೂಟಿ ಇತ್ತು, ಇಲ್ಲೂ ಕೂಡ ನೈಟ್ ಡ್ಯೂಟಿ ಬರುತ್ತೆ ಇನ್ನೊಂದು 3-4 ಇಯರ್ಸ್ ಆದಮೇಲೆ ಅಂತ ಹೇಳ್ತಾರೆ. ಫ್ರೀಯಾಗಿರೋದು ಯಾವುದಾದ್ರೂ ತುಂಬ ಕಷ್ಟ ಇಲ್ಲದ ಇರೋದು, ಅವರಿಗೆ ಈಸಿಯಾಗಿ ಮಾಡೋ ಅಂಥದ್ದು ಯಾವ್ದಾದ್ರು ಜಾಬ್ ಸಿಕ್ಕರೆ ಶಿಫ್ಟ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೇರ್ ಸ್ಟೈಲ್ ಆಗಿದೆ ಅಂತ. ತುಂಬಾ ಚೆನ್ನಾಗಾಗಿತ್ತು, ಇಬ್ರಿಗೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲು. ಯಾವಾಗಲೂ ಇಲ್ಲೇ ಬರೋದ್ರಿಂದ ಮತ್ತು ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಒಬ್ಬೊಬ್ಬರು ಕೈಯಲ್ಲಿ ಕಟ್ ಮಾಡಿದ್ರೆ ಬರಲ್ಲ ಅಂತ ಹೇಳ್ತಾರಲ್ವ, ಹಾಗಲ್ಲ, ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಇಲ್ಲಿ. ಅದಕ್ಕೋಸ್ಕರ ನಾವು ಇಲ್ಲೇ ಬರ್ತೀವಿ ವಿದ್ಯಾರಣ್ಯಪುರಮಲ್ಲಿ ಸ್ಪಿನ್ ಸಲೂನಿಗೆ. ಹೇರ್ ಕಟ್ ಕೂಡ ಆಯಿತು, ನಾವು ಕೂಡ ಹೊರಟ್ವಿ ಮನೆಗೆ. ನನ್ನ ಇವತ್ತಿನ ವೀಡಿಯೋ ಇದಾಗಿದೆ ಫ್ರೆಂಡ್ಸ್. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ತಂಗಿದು ಕೂಡ ನಿವೇದಿತಾ ವ್ಲಾಗ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವಳ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅವಳು ಇವಾಗ ಸ್ವಲ್ಪ ವೀಡಿಯೋಸ್ ಹಾಕೋದು ನಿಲ್ಲಿಸಿದ್ದಾಳೆ, ಯಾಕಂದರೆ ಅವಳು ಸ್ವಲ್ಪ ಬ್ಯುಸಿ ಇದ್ದಾಳೆ ನಾವು ಬಂದಿರೋದ್ರಿಂದ. Thank you so much, bye bye.